ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತು ಒಂದು ಮೊಬೈಲ್ನ ಅನ್ಬಾಕ್ಸಿಂಗ್ ಮಾಡೋದಕ್ಕೆ ಬಂದಿದ್ದೀನಿ. ತುಂಬ ಅಂದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಮೊಬೈಲ್ ಅಂತಲೇ ಹೇಳ್ಬೋದು. ಇದರಲ್ಲಿ ಕ್ಯಾಮ್ರಾ ಫ್ಯೂಚರ್ಸ್ ಆಗಿರ್ಬೋದು, ಬೆಸ್ಟ್ ಕ್ಯಾಮ್ರಾ ಅಂತಲೇ ಹೇಳ್ಬೋದು. ಬೆಸ್ಟ್ ಬಜೆಟಲ್ಲಿ ಒಂದು ಒಳ್ಳೆ ಕ್ಯಾಮ್ರಾ, ವಿವೋ ಬ್ರಾಂಡ್ ಅಂದರೆ ವಿವೋ ಕಂಪನಿನೇ, ಬಟ್ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಒಳ್ಳೆ ಫ್ಯೂಚರ್ ಇರುವಂಥ ಒಂದು ಕ್ಯಾಮ್ರಾವನ್ನು ನೀವೊಂದು ತರ್ಟಿ ಫೈವ್ ಒಳಗಡೆ ಯಾವ ಒಂದು ಮೊಬೈಲನ್ನು ಪರ್ಚೇಸ್ ಮಾಡಬಹುದು. ಇದಕ್ಕಿಂತ ಯಾವ ಕ್ಯಾಮ್ರಾನು ಸಹ ಇಷ್ಟು ಬಜೆಟಲ್ಲಿ ಇಷ್ಟು ಫ್ಯೂಚರನ್ನು ಕೊಡೋದೇ ಇಲ್ಲ. ಅರ್- ಅರ್ಥ ಆಯ್ತಾ? ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಬೆಸ್ಟ್ ಕ್ಯಾಮ್ರಾ ಅಂತ ಹೇಳ್ಬೋದು. ಬೆಸ್ಟ್ ಬಜೆಟಲ್ಲಿ ಬೆಸ್ಟ್ ಮೊಬೈಲ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಈಗ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಲ್ಲ, ಇದು ಅಷ್ಟೇ ವಿವೋ ಕಂಪ್ನಿ ತುಂಬ ಚೆನ್ನಾಗಿದೆ. ಬಟ್ ನಾನು ಯೂಟ್ಯೂಬ್ನಲ್ಲಿ ಏನೆಲ್ಲ ಒಂದು ವಿಡಿಯೋಸ್ಗಳನ್ನು ಮಾಡಿದ್ದೀನೋ ಎಲ್ಲ ವಿಡಿಯೋಸ್ಗಳನ್ನು ಈ ಮೊಬೈಲಲ್ಲೇ ಶೂಟ್ ಮಾಡಿರುವಂಥದ್ದು. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಅರ್ಥ ಆಯ್ತಾ? ನೀವು ಸಹ ನಿಮ್ಗೇನಾದರೂ ಕ್ಯಾಮ್ರಾ ಫೀಚರ್ಸ್ ಚೆನ್ನಾಗಿರಬೇಕು, ಒಂದು ಬೆಸ್ಟ್ ಒಂದು ಕ್ಯಾಮ್ರಾ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು ಬೇಕು ಅಂದರೆ ಈ ಒಂದು ಮೊಬೈಲನ್ನು ಚೂಸ್ ಮಾಡಿಕೊಂಡ್ರೆ ಬೆಸ್ಟು ಅಂತಲೇ ಹೇಳೋದಕ್ಕೆ ನಾನು ಇಚ್ಛಿಸ್ತೇನೆ. ಅರ್ಥ ಆಯ್ತಾ? ಯಾಕೆ ಅಂದರೆ ಯೂಸ್ ಮಾಡಿದ್ದೀನಿ, ಕ್ಯಾಮ್ರಾನು ಸಹ ಬೆಂಕಿ ಇದೆ ಗುರು. ಅರ್ಥ ಆಯ್ತಾ? ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಆ, ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡೋಣ. ಏನೇನು ಫ್ಯೂಚರ್ಸ್ಗಳಿದೆ, ಆ, ಅದೇ ರೀತಿ ಇದರಲ್ಲಿ ಏನೆಲ್ಲ ಒಂದು ಎಕ್ಸ್ಟ್ರಾ ಅಡಿಷ್ನಲ್ ಫ್ಯೂಚರ್ಸ್ ಕೊಟ್ಟಿದ್ದಾರೆ, ಆ, ಇದರ ಬೆಲೆ ಎಷ್ಟು, ಕ್ಯಾಮ್ರಾ ಎಷ್ಟಿದೆ, ಅದೇ ರೀತಿ ಕ್ಯಾಮ್ರಾ ಯಾವ ರೀತಿ ಬರುತ್ತೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಶುರು ಮಾಡೋಣ. ಹಲೋ ಗೈಸ್, ನೀವು ನೋಡ್ತಾ ಇದ್ರಲ್ಲ ವಿವೋ ವಿ ತರ್ಟಿ ಫೋನು ಸಖತ್ತಾಗಿದೆ. ತುಂಬ ಅಂದ್ರೆ ತುಂಬ ಒಂದು ದಿನ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಅರ್ಥ ಆಯ್ತಾ? ಇದರಲ್ಲಿ ಏನೆಲ್ಲ ಒಂದು ಫ್ಯೂಚರ್ಸ್ಗಳಿದೆ, ಮೇಯ್ನಾಗಿ ಇದ್ರ ಬಗ್ಗೆ ಮಾತಾಡೋದಾದ್ರೆ ಇದು ಏಯ್ಟ್ ಜಿ ಬಿ ಮತ್ತು two fifty six G B ಒಂದು ಇಂಟರ್ನಲ್ ಸ್ಟೋರೇಜು ಮತ್ತು ರ್ಯಾಮನ್ನು ಹೊಂದಿದೆ. ರ್ಯಾಮು ಮತ್ತು ರೋಮನ್ನು ಹೊಂದಿರ್ತದೆ. ಅದೇ ರೀತಿ ಇದು ಸುಮಾರು ಇದರ ಬೆಲೆ ನಾನು ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಏನೆಲ್ಲ ಒಂದು ಫ್ಯೂಚರ್ಸ್ಗಳಿದೆ, ಕ್ಯಾಮ್ರಾ ಎಷ್ಟು ಎಂ ಪಿ ಇದೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇದನ್ನು ಅನ್ಬಾಕ್ಸ್ ಮಾಡೋಣ. ಇದ್ರ ಒಳಗಡೆ ಏನೇನಿದೆ ತಿಳ್ಕೊಳ್ತಾ ಹೋಗೋಣ. ಅರ್ಥ ಆಯ್ತಾ? ನಿಧಾನಕ್ಕೆ ಓಪನ್ ಮಾಡೋಣ. ಆ, ಬನ್ನಿ ನೋಡಿ ಗೈಸ್, ಇದು ಮೊಬೈಲ್ ಬಾಕ್ಸು ಈ ರೀತಿ ಇದೆ. ಇದನ್ನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ಮತ್ತು ನಿಮ್ಮ ಮುಂದೆ ಇನ್ನೊಂದು ಸರಿ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕಾಣಿಸ್ತಿದೆ. ಅರ್ಥ ಆಯ್ತಾ? ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ, ನೋಡಿ, ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ಫೋನ್ ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿದೆ. ಡಿಸ್ಪ್ಲೇನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ, ಇದೇನೂ ಅವಶ್ಯಕತೆ ಇಲ್ಲ. ಇದನ್ನು ಮೊದಲು ಮೊಬೈಲನ್ನು ಆನ್ ಮಾಡೋಣ. ಆನ್ ಮಾಡಿಬಿಟ್ಟು ಸೈಡಲ್ಲಿ ಇಡೋಣ, ಆನ್ ಆಗಲಿ ನೀಟಾಗಿ. ಅದು ಬಿಟ್ಟರೆ ನೆಕ್ಸ್ಟು ಈ ಒಂದು ಇದು ಮಾಮೂಲಿ. ಇದು ಬಿಟ್ಟರೆ ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ. ಇವೇನು ಅವಶ್ಯಕತೆ ಇಲ್ಲ, ಸೈಡಿಗೆ ಮಾಡೋಣ. ಅದು ಬಿಟ್ಟರೆ ಇದಕ್ಕೊಂದು ಒಂದು ಸುಮಾರಾಗಿರುವಂಥದ್ದು ಒಂದು ಪೌಚನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಬಟ್ ಯೂಸ್ ಮಾಡ್ಬೋದು ಒಂದು ತಿಂಗಳು, ಒಂದೆರಡು ತಿಂಗಳು. ಆಮೇಲೆ ಇದ್ರ ಕಲರೇ ಚೇಂಜ್ ಆಗಿಬಿಡುತ್ತೆ. ಇದ್ರದ್ದೇನು ಟೆನ್ಷನ್ ಇಲ್ಲ. ಅರ್ಥ ಆಯ್ತಾ? ಇದ್ರ ಜೊತೆಗೆ ಏಯ್ಟಿ ವ್ಯಾಟ್ ಒಂದು ಚಾರ್ಜರನ್ನು ಪ್ರೊವೈಡ್ ಮಾಡಿದ್ರೆ ತುಂಬ ತುಂಬ ಚೆನ್ನಾಗಿದೆ. ಫ್ಲಾಶ್ ಚಾರ್ಜ್ ಅಂತಲೇ ಹೇಳ್ಬೋದು. ತುಂಬ ಅಂದ್ರೆ ತುಂಬ ಸ್ಪೀಡಾಗಿ ಚಾರ್ಜ್ ಆಗುತ್ತೆ. ಸುಮಾರು ಒಂದು ಹಾಫ್ ಆನ್ ಅವರಲ್ಲಿ ಪೂರ್ತಿ ಚಾರ್ಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಮೊಬೈಲು ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಒಂದು ಕೇಬಲನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಏಯ್ಟಿ ವ್ಯಾಟು. ಅರ್ಥ ಆಯ್ತಾ? ಫ್ಲಾಶ್ ಚಾರ್ಜರ್ ಅಂತಲೇ ಹೇಳ್ಬೋದು.
ತುಂಬ ಸ್ಪೀಡಾಗಿ ಚಾರ್ಜ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮೊಬೈಲ್ ಇದೆ ಅಂತ ನೀವು ಸಹ ನೋಡ್ತಾ ಇದ್ದೀರಾ. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಅದೇ ರೀತಿ ಮೈನ್ ಇದರಲ್ಲಿ ಫ್ಯೂಚರ್ ಏನು ಇಷ್ಟ ಆಗಿರೋದು ಅಂದರೆ, ಒಂದು ವಿವೋ ವಿ ಟ್ವೆಂಟಿ ಸೆವೆನಲ್ಲಿ ಮತ್ತು ವಿ ಟ್ವೆಂಟಿ ಅದರ ಅದಕ್ಕೂ ಇದಕ್ಕೂ ಸ್ವಲ್ಪ ಕಂಪೇರ್ ಮಾಡಿದ್ರೆ ಅದರಲ್ಲಿ ಒಂದು ತ್ರೀ ಕ್ಯಾಮ್ರಾಸ್ ಕೊಟ್ಟಿದ್ದಾರೆ, ಇದರಲ್ಲಿ ಡಬಲ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಮೇಯ್ನಾಗಿ ಇಲ್ಲೊಂದು ಸೆನ್ಸರ್ ಇದೆ, ಇಲ್ಲೊಂದು ಸೆನ್ಸರ್ ಇದೆ. ಇದು ಮೈನ್ ಕ್ಯಾಮ್ರಾ, ಅರ್ಥ ಆಯ್ತಾ? ಮೈನ್ ಇದು ಇದು ಮೈನ್ ಕ್ಯಾಮ್ರಾ ಆದರೆ ಮಾಮೂಲಿ ಇದು ಒಂದು ಫ್ಲ್ಯಾಶ್ ಸೆನ್ಸರನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇದು ಇದ್ರ ಫಿನಿಶಿಂಗ್ ನೋಡೋದಾದ್ರು ತುಂಬ ಚೆನ್ನಾಗಿದೆ, ತುಂಬ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಗ್ಲಾಸ್ ಫಿನಿಶಿಂಗ್ ಅಂತಲೇ ಹೇಳ್ಬೋದು. ತುಂಬ ಇದ್ರ ಅದು ಅದು ಬಿಟ್ಟರೆ ನೆಕ್ಸ್ಟು ಇದರಲ್ಲಿ ಕರ್ವ್ ಡಿಸ್ಪ್ಲೇ ಅಂತಲೇ ಹೇಳ್ಬೋದು. ಇದರ ಬ್ಯಾಟ್ರಿ ಕೆಪಾಸಿಟಿ ಬಂದು ಸುಮಾರು ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಸುಮಾರು ವಿವೋ ವಿ ಟ್ವೆಂಟಿ ಸೆವೆನ್ಗಿಂತ ಒಂದು ನಾನ್ನೂರು ಒಂದು ಕೆಪಾಸಿಟಿಯನ್ನು ಜಾಸ್ತಿ ಮಾಡಿದ್ದಾರೆ. ನಾನ್ನೂರು ಎಮ್ ಎಚ್ ಬ್ಯಾಟ್ರಿಯನ್ನು ಕೆಪಾಸಿಟಿ ಜಾಸ್ತಿ ಮಾಡಿದ್ದಾರೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಬ್ಯಾಟ್ರಿ ಪಿಕಪ್ ಒಂದು ರೇಂಜಿಗೆ ಬರುತ್ತೆ, ಒಂದು ದಿನ ಯೂಸ್ ಮಾಡಬಹುದು, ಅರ್ಥ ಆಯ್ತಾ? ಹೆಂಗೆ ಬೇಕಾದರೂ ಯೂಸ್ ಮಾಡ್ಬೋದು, ಒನ್ ಡೇ ಬರಬಹುದು, ಅರ್ಥ ಆಯ್ತಾ? ಸರ್, ಇದ್ರ ಕ್ಯಾಮ್ರಾ ವಿಚಾರಕ್ಕೆ ಬರೋರು ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಫ್ರಂಟು ಬ್ಯಾಕು ಎರಡೂ ಸಹ ಫಿಫ್ಟಿ ಎಂ ಪಿ ಕ್ಯಾಮ್ರಾನ ಕೊಟ್ಟಿದ್ದಾರೆ. ಅದೇ ರೀತಿ ವಿಡಿಯೋ ರೆಕಾರ್ಡಿಂಗ್ ನೋಡೋದಾದರೆ ಸುಮಾರು four K thirty F P S ಅಷ್ಟು ಕೆಪಾಸಿಟಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಟೆನ್ ಏಯ್ಟಿ ಪಿಲಾದರೆ ಸುಮಾರು ಸಿಕ್ಸ್ಟಿ ಎಫ್ ಪಿ ಎಸ್ ಅಷ್ಟು ಒಂದು ರೆಕಾರ್ಡಿಂಗನ್ನು ಮಾಡಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫೋರ್ ಕೆನಲ್ಲಾದರೆ ಒಂದು ತರ್ಟಿ ಎಫ್ ಪಿ ಎಸ್ ಅಷ್ಟು ರೆಕಾರ್ಡಿಂಗನ್ನು ಮಾಡ್ಬೋದು. ಅದೇ ರೀತಿ ಇದರಲ್ಲಿ ವಿಡಿಯೋ ಶೂಟ್ ಮಾಡಬೇಕಾದ್ರೆ ಪೋರ್ಟ್ರೇಟನ್ನು ಸಹ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಬ್ಲರ್ ಆಗೋದು, ಅರ್ಥ ಆಯ್ತಾ? ಅದೇ ರೀತಿ ಇದು ಸುಮಾರು ವಿವೋ ವಿ ತರ್ಟಿ ಇನಲ್ಲಿ ಈ ಸಿಸ್ಟಮ್ ಕೊಟ್ಟಿಲ್ಲ, ಅರ್ಥ ಆಯ್ತಾ? ಇದರಲ್ಲಿ ತುಂಬ ಚೆನ್ನಾಗಿದೆ. ಅದೇ ರೀತಿ ಫೋಟೋ ಕ್ಯಾಮ್ರಾನು ಅಷ್ಟೇ ತುಂಬ ಬೆಂಕಿ ಕ್ಯಾಮ್ರಾ ಬರುತ್ತೆ. ಆ ಸ್ಯಾಂಪಲ್ನ ನಿಮಗೆ ಹೊರಗಡೆ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಅದೇ ರೀತಿ ಇದನ್ನೇನಾದರೂ ನೀವು ಬೈ ಮಾಡಬೇಕು ಅಂದರೆ ಇದ್ರ ಬೆಲೆ ಸುಮಾರು two fifty six G B ಏನಾದರೂ ನೀವು ಪರ್ಚೇಸನ್ನು ಮಾಡಬೇಕು ಅಂದ್ಕೊಂಡಿದ್ರೆ ಮೂವತ್ತಾರು ಸಾವಿರ ಇದೆ. ಆನ್ಲೈನಲ್ಲಿ ಫಾರ್ಟಿ ತೌಸಂಡ್ ಇದೆ, ಅರ್ಥ ಆಯ್ತಾ? ನಲ್ವತ್ತು ಸಾವಿರ ಇದೆ. ಇದು ನೀವೇನಾದರೂ ಆಫ್ಲೈನಲ್ಲಿ ಆಫರು ಗೀಫರ್ ಎಲ್ಲ ಸೇರಿಸಿ ಪರ್ಚೇಸನ್ನು ಮಾಡ್ತೀನಿ ಅಂದರೆ ಸುಮಾರು ಒಂದು ಮೂವತ್ತ್ನಾಲ್ಕು ಸಾವಿರ, ಮೂವತ್ತು ನಾಲ್ಕೂವರೆ ಸಾವಿರದಷ್ಟು ನೀವು ಕೊಟ್ಟನ್ನು ಪರ್ಚೇಸನ್ನು ಮಾಡ್ಬೋದು. ಇದು ಆ್ಯಕ್ಚುಲಾಗಿ ಪ್ರೈಸ್ ಇರೋದು ಮೂವತ್ತಾರೂವರೆ ಸಾವಿರ. ಇದನ್ನು ಆನ್ಲೈನಲ್ಲಿ ಏನು ಪರ್ಚೇಸ್ ಮಾಡಿಲ್ಲ, ಇಲ್ಲೇ ಲೋಕಲ್ ಶಾಪಲ್ಲಿ ಪರ್ಚೇಸ್ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ. ಅಂದರೆ ಸಂಗೀತ ಮೊಬೈಲಲ್ಲಿ ಪರ್ಚೇಸ್ ಮಾಡಿರುವಂಥದ್ದು. ಅವರು ಸಹ ಇರೋಬರೋ ಆಫರ್ನೆಲ್ಲ ಹಾಕ್ಕೊಟ್ರು ರಿಕ್ವೆಸ್ಟ್ ಮಾಡಿ. ಅದ್ರ ಜೊ ಈ ಮೊಬೈಲ್ ಜೊತೆಗೆ ಒಂದು ಬ್ಲೂಟೂತು ಮತ್ತು ಒಂದು ವಾಚನ್ನು ಸಹ ಒಂದು ತೊಗೊಂಡಿರೋದಾಯಿತು. ತುಂಬ ಚೆನ್ನಾಗಿದೆ ವಾಚನ್ನು ಅಷ್ಟೇ. ಅದೇ ರೀತಿ ಇದ್ರ ತುಂಬ ಏನು ಇದರಲ್ಲಿ ಬೆಸ್ಟು ಆಪ್ಷನ್ಸ್ ಅಂದರೆ ಯಾವುದೇ ಥರದ ಒಂದು ಮೊಬೈಲ್ ಹ್ಯಾಂಗ್ ಆಗೋದಿಲ್ಲ, ಸ್ಲೋ ಅಂತೂ ಇಲ್ಲವೇ ಇಲ್ಲ, ತುಂಬ ಚೆನ್ನಾಗಿದೆ. ಕ್ಯಾಮ್ರಾ ಅಷ್ಟು ಮಾತ್ರ ಬೆಂಕಿ ಗುರು, ಅರ್ಥ ಆಯ್ತಾ? ಕ್ಯಾಮ್ರಾಗೆ ತುಂಬ ಅಂದ್ರೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡಬಹುದು, ಅರ್ಥ ಆಯ್ತಾ? ಕ್ಯಾಮ್ರಾ ಏನಾದರೂ ಚೆನ್ನಾಗಿರಬೇಕು, ಒಂದು ತರ್ಟಿ ಬ ತರ್ಟಿ ತೌಸಂಡ್ ಬಜೆಟಲ್ಲಿ ಕ್ಯಾಮ್ರಾ ಚೆನ್ನಾಗಿರುವಂಥ ಒಂದು ಮೊಬೈಲ್ ನಿಮಗೆ ಬೇಕು ಅಂದರೆ ನೀವು ವಿವೋ ವಿ ತರ್ಟಿ ಏನಿದೆ ಈ ಮೊಬೈಲನ್ನು ನೀವು ಪರ್ಚೇಸ್ ಆರಾಮಾಗಿ ಮಾಡ್ಬೋದು. ಒಂದು ಇದರ ಬಜೆಟ್ ಎಷ್ಟಿರ್ಬೋದು ಅಂದರೆ ಒಂದು ತರ್ಟಿ ಫೈವ್ ತೌಸಂಡ್ ಒಳಗಡೆನೆ ನೀವು ಪರ್ಚೇಸನ್ನು ಮಾಡ್ಬೋದು. One twenty eight G B ಆದರೆ ಇನ್ನೂ ಸಹ ನಿಮಗೆ ಕಡಿಮೆಗೂ ಸಿಗುತ್ತೆ. ಅವರು ಹೇಳುವಂಥ ಒಂದು ಪ್ರೈಸು ಸುಮಾರು ಒಂದು ಮೂವತ್ತ ನಾಲ್ಕು ಸಾವಿರ ಹೇಳ್ತಾರೆ. ನಿಮಗೆ ಇದು ಟು ಫಿಫ್ಟಿ ಸಿಕ್ಸ್ ಆಗಿರೋದ್ರಿಂದ ಮೂವತ್ತ ಒಂದು ಆರೂವರೆ ಸಾವಿರ ಹೇಳಿದ್ರು. ಕ್ಯಾಶ್ ಬ್ಯಾಕು ಅದು ಇದು ಆಳು ಮೂಳೆಲ್ಲ ಸೇರಿಸ್ಕೊಂಡು ಮೂವತ್ತ್ನಾಲ್ಕೂವರೆ ಸಾವಿರ ಆಗಿತ್ತು, ಅರ್ಥ ಆಯ್ತಾ? ಇದು ಒಂದು ಮೊಬೈಲ್ ಒಂದು ಬೆಲೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನೀವು ಪರ್ಚೇಸನ್ನು ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಆನ್ಲೈನಲ್ಲೂ ಸಹ ನೋಡ್ತಾ ಇದ್ದೀರಾ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ ಮೊಬೈಲು. ತುಂಬ ಬೆಂಕಿ ಗುರು, ತುಂಬ ಚೆನ್ನಾಗಿದೆ. ಒಂದು ತರ್ಟಿ ಮಿನಿಟ್ಸಲ್ಲೆಲ್ಲ ಫುಲ್ ಚಾರ್ಜಿಂಗ್ ಆಗುತ್ತೆ, ಅರ್ಥ ಆಯ್ತಾ? ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಮೊಬೈಲನ್ನು ಪರ್ಚೇಸ್ ಮಾಡಿಸ್ಕೊಳ್ತಿದ್ದೀರಾ ಅಂದರೆ, ಪರ್ಚೇಸ್ ಮಾಡ್ತಿದ್ದೀರಾ ಅಂದರೆ ಈ ಒಂದು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ರೂಪಾಯಿ ಒಳಗಡೆ ಬೆಸ್ಟು ಒಂದು ಮೊಬೈಲ್ ಅಂತಲೇ ಹೇಳ್ಬೋದು. ಇದಕ್ಕಿಂತ ಬೆಸ್ಟ್ ಆಪ್ಷನ್ಸ್ಗಳಿದೆ, ಅರ್ಥ ಆಯ್ತಾ? ಹುಡ್ಕಿದ್ರೆ ಆನ್ಲೈನಲ್ಲಿ ತುಂಬ ಚೆನ್ನಾಗಿ ಸಿಗಬಹುದು. ಆದರೆ ನಿಮಗೆ ಒಂದು ನಾನು ನೋಡಿರೋ ಮಟ್ಟಿಗೆ, ನಾನು ಎಕ್ಸ್ಪೀರಿಯನ್ಸ್ ಮಟ್ಟಿಗೆ ಹೇಳ್ತಾ ಇದ್ದೀನಿ, ಕ್ಯಾಮ್ರಾ ಮಾತ್ರ ಬೆಂಕಿ ಆಗಿದೆ, ನೀವು ಪರ್ಚೇಸನ್ನು ಮಾಡ್ಬೋದು, ಅರ್ಥ ಆಯ್ತಾ? ಓಕೆ, ಇವತ್ತಿನ ಈ ವಿಡಿಯೋದಲ್ಲಿ ಮೊಬೈಲನ್ನು ಅನ್ಬಾಕ್ಸಿಂಗ್ ಮಾಡಿ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ರಿವ್ಯೂವನ್ನು ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. ಅದೇ ರೀತಿ ನಿಮ್ಗೆ ಏನಾದ್ರು ಡೌಟ್ಸ್ ಇರೋ ಕೂಡಲೇ ಕಾಮೆಂಟ್ ಮಾಡಿದ್ರೆ ದಯವಿಟ್ಟು ನಾನು ಖಂಡಿತ ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಸೊ ಬಾಯ್, ನೆಕ್ಸ್ಟ್ ಸಿಗೋಣ.